ನಮಸ್ಕಾರ ಸ್ನೇಹಿತರೆ, VESTIGE ಮಿಲನ ಯೂಟ್ಯೂಬ್ಗೆ ತುಂಬ ಹೃದಯದ ಪ್ರೀತಿಯ ಸ್ವಾಗತ. ಈ ನಮ್ಮ VESTIGE ಮಿಲನ ಯೂಟ್ಯೂಬ್ ಚಾನಲ್ನಲ್ಲಿ ಕೃಷಿಗೆ ಸಂಬಂಧಿಸಿದ ವಿಷಯಗಳ ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ. ರೈತರು ಇಂದಿನ ದಿನದಲ್ಲಿ ಬೆಳೆಗಳನ್ನು ಬೆಳೆಯಲು ಹರಸಾಹಸ ಪಡುತ್ತಿದ್ದಾರೆ. ಏಕೆಂದರೆ ದುಬಾರಿ ಖರ್ಚು, ರಾಸಾಯನಿಕ ಗೊಬ್ಬರ ಮತ್ತು ಔಷಧಿಗಳ ಬೆಲೆ ಏರಿಕೆ, ಕೃಷಿಯಲ್ಲಿ ಸರಿಯಾದ ರೀತಿಯ ಮಾಹಿತಿಯ ಕೊರತೆ, ಅತಿವೃಷ್ಟಿ ಮತ್ತು ಅನಾವೃಷ್ಟಿ, ವಿದ್ಯುತ್ ಅಭಾವ, ಇನ್ನೂ ಅನೇಕ ಕಾರಣಗಳಿವೆ. ಈ ಎಲ್ಲ ಕಾರಣಗಳಿಗೂ ಒಂದೇ ಪರಿಹಾರ, ಅದು ಯಾವುದೆಂದರೆ ಮೊದಲು VESTIGE ಸಾವಯವ ಕೃಷಿ ಉತ್ಪನ್ನಗಳನ್ನು ಬಳಸುವುದರಿಂದ ಈ ಎಲ್ಲ ಕಾರಣಗಳಿಗೂ ಪರಿಹಾರ ದೊರೆಯುತ್ತದೆ. ಖರ್ಚು ಕಡಿಮೆ, ಇಳುವರಿ ಹೆಚ್ಚು ಮತ್ತು ಆದಾಯವೂ ಸಹ ಹೆಚ್ಚು ಪಡೆಯಬಹುದು. VESTIGE ಸಾವಯವ ಕೃಷಿ ಉತ್ಪನ್ನಗಳಲ್ಲಿ ಎಂಟು ವಿಧವಾದ ಕೃಷಿ ಉತ್ಪನ್ನಗಳಿವೆ. ಅವುಗಳಲ್ಲಿ ಮೊಟ್ಟ ಮೊದಲ ಕೃಷಿ ಉತ್ಪನ್ನವಾದ ಅಗ್ರಿ ಏಯ್ಟಿ ಟು ಕೃಷಿ ಉತ್ಪನ್ನದ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಗ್ರಿ ಏಯ್ಟಿ ಟು ಅಂದರೆ ನೈಸರ್ಗಿಕವಾದ ಗಡುಸಾದ ದ್ರವರೂಪದ ಕೃಷಿ ಉತ್ಪನ್ನವಾಗಿದೆ. VESTIGE agri eighty two ಕೃಷಿ ಉತ್ಪನ್ನವು ಐದು ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತದೆ. Activator, spreader, wetter, homogeneous mixer ಅಥವಾ ಏಕರೂಪದ ಮಿಶ್ರಣ ಮತ್ತು P H balance. Vestige Agri eighty two ಕೃಷಿ ಉತ್ಪನ್ನವು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಆಕ್ಟಿವೇಟರ್ ಅಂದರೆ ಸ್ನೇಹಿತರೆ, VESTIGE ಅಗ್ರಿ ಏಯ್ಟಿ ಟು ಕೃಷಿ ಉತ್ಪನ್ನವು ಹೆಸರೇ ಹೇಳುವಂತೆ ಬೆಳೆಗಳನ್ನು ಸದಾ ಹಸಿರಾಗಿರುವಂತೆ ಕಾರ್ಯನಿರ್ವಹಿಸುತ್ತದೆ. ಬೆಳೆಗಳು ಸಮೃದ್ಧವಾಗಿ ಬೆಳೆದು ಇಳುವರಿಯನ್ನು ಹೆಚ್ಚು ಕೊಡಲು ಸಹಾಯ ಮಾಡುತ್ತದೆ. ಅಗ್ರಿ ಏಯ್ಟಿ ಟು ಕೃಷಿ ಉತ್ಪನ್ನವು ಗಮ್ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತದೆ. Spreader, Vestige Agri eighty two ಕೃಷಿ ಉತ್ಪನ್ನವು ಸ್ಪ್ರೆಡ್ಡರ್ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ರೈತರು ಬಳಸುವ ರಾಸಾಯನಿಕ ಔಷಧಿ ಮತ್ತು ರಸಗೊಬ್ಬರಗಳ ಸಾಮರ್ಥ್ಯವನ್ನು ಹೆಚ್ಚಿಸಿ ಎಲ್ಲ ಕಡೆಗಳಲ್ಲಿ ಹರಡಲು ಸಹಾಯ ಮಾಡುತ್ತದೆ. ಬೆಳೆಗಳಿಗೆ VESTIGE agri eighty two ಕೃಷಿ ಉತ್ಪನ್ನವನ್ನು ಎಲೆಯ ಮೇಲೆ ಸಿಂಪಡಿಸಿದರೆ ಅದು ಎಲೆಗಳ ಕೆಳಭಾಗದವರೆಗೆ ಹರಡುತ್ತದೆ. ಇದರಿಂದ ಎಲೆಯ ಕೆಳಭಾಗದಲ್ಲಿ ಯಾವುದೇ ಕೀಟಗಳಿದ್ದರೆ ನಾಶ ಹೊಂದುತ್ತವೆ. ಬೆಳೆಗಳಿಗೆ ಯಾವುದೇ ರೋಗಗಳು ಬರದಂತೆ ತಡೆಗಟ್ಟುತ್ತದೆ. Wetter Vestige Agri eighty two ಕೃಷಿ ಉತ್ಪನ್ನವನ್ನು ಮಣ್ಣಿಗೆ ಸೇರಿಸುವುದರಿಂದ ಭೂಮಿಯಲ್ಲಿ ತೇವಾಂಶ ಮಟ್ಟವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಭೂಮಿಯನ್ನು ಮೃದುಗೊಳಿಸಲು ಸಹಾಯ ಮಾಡುತ್ತದೆ. ಬಾವಿ ಮತ್ತು ಕೊಳವೆ ಬಾವಿಯನ್ನು ಬಳಸಿ ವ್ಯವಸಾಯ ಮಾಡುವ ರೈತರಿಗೆ Vestige Agri eighty two ಕೃಷಿ ಉತ್ಪನ್ನವು ಒಂದು ವರದಾನವಾಗಿದೆ. ನೀರು ಮತ್ತು ವಿದ್ಯುತ್ತನ್ನು ಉಳಿತಾಯ ಮಾಡುತ್ತದೆ. ಹೋಮೋಜೋನಿಸ್ ಮಿಕ್ಸರ್ ಅಥವಾ ಏಕರೂಪದ ಮಿಶ್ರಣ. ರೈತರು ಸಾಮಾನ್ಯವಾಗಿ ರಾಸಾಯನಿಕ ಔಷಧಿಗಳನ್ನು ಸಿಂಪಡಣೆ ಮಾಡುವ ಮುಂಚಿತವಾಗಿ ರಾಸಾಯನಿಕ ಔಷಧಿಗಳನ್ನು ಡ್ರಮ್, ದೊಡ್ಡ ದೊಡ್ಡ ಟ್ಯಾಂಕ್ಗಳಲ್ಲಿ ಮಿಶ್ರಣ ಮಾಡಿಕೊಂಡಿರುತ್ತಾರೆ. ಮಿಶ್ರಣ ಮಾಡಿದ ಔಷಧಿಗಳನ್ನು ಸಿಂಪಡಣೆ ಮಾಡುವ ಯಂತ್ರದಲ್ಲಿ ಹಾಕಿ ಸಿಂಪಡಣೆ ಮಾಡುತ್ತಾರೆ. ಈ ರೀತಿಯಲ್ಲಿ ಸಿಂಪಡಣೆ ಮಾಡುವುದರಿಂದ ಮಿಶ್ರಣ ಮಾಡಿದ ಔಷಧಿಗಳು ಗಟ್ಟಿಯಾಗುವ ಸಾಧ್ಯತೆ ಇದೆ. ಏಕೆಂದರೆ ಮಿಶ್ರಣ ಮಾಡಿದ ಔಷಧಿಗಳು ಕೆಲವು ಸಮಯದ ನಂತರ ಔಷಧಿಗಳು ನೀರಿನ ಜೊತೆಯಲ್ಲಿ ಸರಿಯಾಗಿ ಹೊಂದಿಕೆ ಆಗದ ಕಾರಣದಿಂದ ರಾಸಾಯನಿಕ ಔಷಧಿಗಳು ಗಟ್ಟಿಯಾಗಿ ಡ್ರಮ್ ಮತ್ತು ಸಿಂಪಡಣೆ ಮಾಡುವ ಯಂತ್ರದ ತಳಭಾಗದಲ್ಲಿ ಗಟ್ಟಿಯಾಗುವ ಸಾಧ್ಯತೆ ಹೆಚ್ಚು. ಆದರೆ Vestige Agri eighty two ಸಾವಯವ ಕೃಷಿ ಉತ್ಪನ್ನದ ಜೊತೆಯಲ್ಲಿ ಸಿಂಪಡಣೆ ಮಾಡುವುದರಿಂದ ಎಷ್ಟೇ ಔಷಧಿಗಳನ್ನು ಮಿಶ್ರಣ ಮಾಡಿ ಶೇಖರಿಸಿ ಇಟ್ಟರೂ ಸಹ ರಾಸಾಯನಿಕ ಔಷಧಿಗಳು ಗಟ್ಟಿಯಾಗುವುದಿಲ್ಲ. ರೈತರು ಬಳಸುವ ರಾಸಾಯನಿಕ ಔಷಧಿಗಳು ಎಲ್ಲ ಕಡೆಗಳಲ್ಲೂ ಬೆಳೆಗಳ ಮೇಲೆ ಒಂದೇ ಸಮತೋಲನವಾಗಿ ಹರಡಲು ಸಹಾಯ ಮಾಡುತ್ತದೆ. ಸಿಂಪಡಣೆ ಮಾಡುವ ಯಂತ್ರಗಳು ತುಕ್ಕು ಹಿಡಿಯದಂತೆ ಮತ್ತು ಯಂತ್ರಗಳು ಹಾಳಾಗದಂತೆ Agri eighty two ಕಾರ್ಯವನ್ನು ನಿರ್ವಹಿಸುತ್ತದೆ. P H balance. Vestige Agri eighty two ಕೃಷಿ ಉತ್ಪನ್ನವು ಭೂಮಿಯಲ್ಲಿನ ಉಷ್ಣತೆಯ ಮಟ್ಟವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. Vestige Agri eighty two ಕೃಷಿ ಉತ್ಪನ್ನವನ್ನು ಭೂಮಿಗೆ ಹಾಕುವುದರಿಂದ ಭೂಮಿಯಲ್ಲಿರುವ ತೇವಾಂಶ ಮತ್ತು ಉಷ್ಣಾಂಶ ಮಟ್ಟವನ್ನು ಸಮತೋಲನವಾಗಿ ನಿರ್ವಹಿಸುತ್ತದೆ. Vestige Agri eighty two ಸಾವಯವ ಉತ್ಪನ್ನವನ್ನು ಬಳಸುವ ವಿಧಾನ. Dosage. Vestige Agri eighty two ಕೃಷಿ ಉತ್ಪನ್ನವು ನೂರು ಮಿಲಿಗ್ರಾಂ, ಐದು ನೂರು ಮಿಲಿಗ್ರಾಂ ಮತ್ತು ಐದು ಲೀಟರ್ ಪ್ರಮಾಣದಲ್ಲಿ ದೊರೆಯುತ್ತದೆ. Vestige Agri eighty two ಕೃಷಿ ಉತ್ಪನ್ನವನ್ನು ಬಳಸುವ ವಿಧಾನ. ನೀರಾವರಿ ಜಮೀನಿಗೆ ಬಳಸುವುದಾದರೆ ಮುನ್ನೂರು ಮಿಲಿಗ್ರಾಂ ಪ್ರತಿ ಹೆಕ್ಟೇರ್ಗೆ ಬಳಸಬಹುದು. ರಸಗೊಬ್ಬರದ ಜೊತೆಯಲ್ಲಿ ಬಳಸುವುದಾದರೆ ಪ್ರತಿ ಕೆಜಿಗೆ ಮೂರರಿಂದ ಐದು ಮಿಲಿಗ್ರಾಂ ಬಳಸಬಹುದು. ಕಳೆನಾಶಕದ ಜೊತೆಯಲ್ಲಿ ಬಳಸುವುದಾದರೆ ಇಪ್ಪತ್ತು ಮಿಲಿಗ್ರಾಂ ಹದಿನೈದು ಲೀಟರ್ ನೀರಿನ ಜೊತೆಯಲ್ಲಿ ಬಳಸಬಹುದು. ಕೀಟನಾಶಕದ ಜೊತೆಯಲ್ಲಿ ಬಳಸುವುದಾದರೆ ಹತ್ತು ಮಿಲಿಗ್ರಾಂ ಹದಿನೈದು ಲೀಟರ್ ನೀರಿನ ಜೊತೆಯಲ್ಲಿ ಬಳಸಬಹುದು. Vestige Agri eighty two ಕೃಷಿ ಉತ್ಪನ್ನದ ಬೆಲೆಯು ಸಾಧಾರಣ ರೈತರ ಕೈಗೆಟುಕುವ ದರದಲ್ಲಿ ದೊರೆಯುತ್ತದೆ. ನೂರು ಮಿಲಿ ಪ್ಯಾಕ್ನ ಬೆಲೆ ಮುನ್ನೂರ ಎಂಬತ್ತೈದು ರೂಪಾಯಿಗಳು, ಐದು ನೂರು ಮಿಲಿಗ್ರಾಂ ಪ್ಯಾಕ್ನ ಬೆಲೆ ಐದು ನೂರ ನಲವತ್ತೈದು ರೂಪಾಯಿಗಳು ಮತ್ತು ಐದು ಲೀಟರ್ ಪ್ಯಾಕ್ನ ಬೆಲೆ ನಾಲ್ಕು ಸಾವಿರದ ಐದು ನೂರು ರೂಪಾಯಿಗಳಾಗಿರುತ್ತವೆ. ಮತ್ತೆ ಮತ್ತೊಂದು ಸಾವಯವ ಕೃಷಿ ಉತ್ಪನ್ನದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.
ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಿಸ್ಪ್ಲೇಯಲ್ಲಿ ಬರುವ ನಂಬರ್ಗೆ ಸಂಪರ್ಕಿಸಿ. ನಿರಂತರವಾಗಿ ಅತಿ ಹೆಚ್ಚು ಕಲಿಯಿರಿ ಮತ್ತು ನಿರಂತರವಾಗಿ ಅತಿ ಹೆಚ್ಚು ಹಣವನ್ನು ಗಳಿಸಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. Thanks for watching. Thank you. Wish you wealth.